ತಾಲೂಕು ಹಾಗೂ ಮತ್ತು ಗಡಿನ ತಾಲೂಕು ಮತ್ತು ಆ ತಾಲೂಕಿನ ಜನರನ್ನು ವಿಶ್ವಾಸ ತಗೋತೀವಿ, ಇದ್ದಂಥ ಕಾರ್ಮಿಕರನ್ನು ವಿಶ್ವಾಸ ತಗೋತೀವಿ.
ನೋಡಿ,
ಏನು ಸಮಸ್ಯೆಗಳದಾವ, ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗಗಳನ್ನು ಹುಡುಕಾಡ್ತೀವಿ. ಅದ್ರ ಬಗ್ಗೆ ಪರಿಹಾರ ಮಾಡೋದ್ರ ಮುಖಾಂತರ ಇದು ಮೊದಲು ಯಾವ ರೀತಿ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ನಡೆದು ಬಂದಿತ್ತು, ಅದೇ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಕೊಟ್ಟಂತ ಮಾತಿಗೆ ಚ್ಯುತಿ ಬರದ ಹಾಗೆ ಇವತ್ತು ರೈತರ ಹಿತವನ್ನ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಅವರು ನಿಮ್ಗೆಲ್ಲ ತಿರುಗಿ ಮುರುಗಿ ತಿರುಗಿ ಮುರುಗಿ ಕೇಳೋ ಹಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷದ ಯಾವುದೇ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಅವರ ಜನ ತಗೊಂಡು ಅವ್ರು ತಿರುಗಾಡ್ತಾರೆ, ನಮ್ಮ ಜನ ತಗೊಂಡು ನಾವು ತಿರುಗಾಡ್ತೇವೆ.
ಫ್ರೆಂಡ್ ಫ್ರೆಂಡ್ಲಿ ಫೈಟ್ ಮಾಡ್ತಾರೆ.
ಫ್ರೆಂಡ್ಲಿ ಫೈಟ್ ಮಾಡ್ತೀವಿ. ಏನೋ ಅವ್ರು ಅಂದಾರ್ಥ ನಮಗೆ ಸುಮ್ಮನೆ ಕೊಂಡಾಕ್ ಬರಂಗಿಲ್ಲ. ಅವ್ರೇನೋ ಅಂದಿರ್ತಾರ, ಅವ್ರ ಲೆವೆಲ್ ಅದ್ರ ಮೇಲೆ ನೀವು ಅವ್ರ ಲೆವೆಲ್ ಕಂಡ್ಕೋತೀರಿ. ಬಟ್ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಇರ್ತಾವ, ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಇರ್ತಾವ, ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ.
ಅವೆಲ್ಲ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅವ ಸ್ಟೇಟ್ಮೆಂಟ್.
ನಮ್ಮ ಸ್ಟೇಟ್ಮೆಂಟು ರೈತರು, ಕಾರ್ಮಿಕರು, ನಮ್ಮ ತಾಲೂಕ, ನಮ್ಮ ಸಂಘ ಸಂಸ್ಥೆಗಳು ಸುವ್ಯವಸ್ಥಿತವಾಗಿ ಇರಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ.